ಫಸ್ಟು Amazon ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು. ನಿಮ್ಗೆ ಗೊತ್ತಿರುತ್ತಲ್ವ? ಫಸ್ಟು ಪ್ಲೇಸ್ಟೋರ್ಗೆ ಹೋಗಿ ಸರ್ಚ್ಗೆ ಹೋಗಿ Amazon ಅಂತ ಕೊಟ್ಟು Amazon ಅಂತ ಕೊಟ್ಟರೆ ಆ್ಯಪ್ ಬರುತ್ತೆ. ಆ್ಯಪ್ ಡೌನ್ಲೋಡ್ ಮಾಡ್ಕೋಬೇಕು. ಸೊ ಡೌನ್ಲೋಡ್ ಮಾಡಿಕೊಂಡು ಹೋಮ್ ಬಟನಲ್ಲಿ ಹೋಮ್ ಪೇಜಲ್ಲಿರುತ್ತೆ, ಇಲ್ಲ ಒಳಗಡೆ ಹೋದರೆ ಸೆಟ್ಟಿಂಗಲ್ಲಿರುತ್ತೆ. ಸೊ Amazon ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ತಕ್ಷಣ ಪೇ ಆಪ್ಷನ್ಗೆ ಹೋಗಿ ನೋಡಿ. ಫಸ್ಟು ನಾನು ತೋರಿಸ್ಬಿಡ್ತೀನಿ ನಮ್ಮ ಆ್ಯಪ್ನಲ್ಲಿ ನಾನು ರಿವಾರ್ಡ್ಸ್ನ ಎಷ್ಟಿದೆ ಅಂತ ತೋರಿಸ್ತೀನಿ. ರಿವಾರ್ಡ್ಸ್ ನೋಡಿ, ಇಲ್ಲಿ pay and scan and pay ಈ ಥರ ಎಲ್ಲ ಕೂಪನ್ಸ್ ಬರುತ್ತೆ. ಕೂಪನ್ ಯೂಸ್ ಮಾಡಿಕೊಂಡು ನಾವು erning ಮಾಡ್ಕೋಬೋದು. ಇಲ್ಲಿ ನೋಡಿ, ಟ್ರಾನ್ಸಾಕ್ಷನ್ ಬಂದ್ವಿ. ಟ್ರಾನ್ಸಾಕ್ಷನ್ ಕ್ಯಾಶ್ ಬ್ಯಾಕ್ ಹೋಗ್ತೀನಿ. ಕ್ಯಾಶ್ ಬ್ಯಾಕ್ನಲ್ಲಿ 19th ಜನವರಿನಲ್ಲಿ ಇದೇ ತಿಂಗಳಲ್ಲೇ ಆಗಿರೋಂಥದ್ದು ನನಗೆ ಟ್ರಾನ್ಸಾಕ್ಷನ್ ಮಾಡಿರೋದಕ್ಕೆ ಇಲ್ಲಿ 2 ರುಪೀಸ್ ಬಂದಿದೆ, ಇಲ್ಲಿ 2 ರುಪೀಸ್ ಬಂದಿದೆ. ಇಲ್ಲಿ ಕ್ಯಾಶ್ ಬ್ಯಾಕ್ ರಿಸೀವ್ಡು ಇಲ್ಲಿ 2 ರುಪೀಸ್ ಬಂದಿದೆ. ಕ್ಯಾಶ್ ಬ್ಯಾಕ್ ರಿಸೀವ್ಡ್ ಬಂದು ಇಲ್ಲಿ 10 ರೂಪಾಯಿ ಬಂದಿದೆ. ನಾನು ಇದಕ್ಕೆ Amazon ಪೇಗೆ ಬ್ಯಾಲೆನ್ಸ್ಗೆ 500 ರೂಪಾಯಿ ಆ್ಯಡ್ ಮಾಡಿದೆ. ಆ್ಯಡ್ ಮಾಡಿದ್ದಕ್ಕೆ ಇಲ್ಲಿ 50 ರೂಪಾಯಿ ಕ್ಯಾಶ್ ಬ್ಯಾಕ್ ಬಂದಿದೆ. ಕಾಣಿಸ್ತಿದೆ ಅಲ್ವಾ ನಿಮಗೆ? ಇದುವೇ 14th ಜನವರಿನೇ. ಸೊ ಇದು ನೋಡ್ತಾ ಇದ್ದೀರಾ, ಇದು ಜನವರಿ 6. ಸೊ ಈ ಥರ Amazon ಆ್ಯಪ್ನಲ್ಲೂ ಕೂಡ ನಾವು ಕ್ಯಾಶ್ ಬ್ಯಾಕ್ erning ಮಾಡ್ಬೋದು. ಉದಾಹರಣೆಗೆ ನೋಡಿ, ಇದು ಹಾಲು. ಸೊ ಬ್ಯಾಕ್ ಹೋಗ್ತೀನಿ. ಟ್ರಾನ್ಸಾಕ್ಷನ್ ಆಯ್ತಲ್ವ, ರಿವಾರ್ಡ್ ಪಾಯಿಂಟು ನನಗೀಗಿದೆ. ಆಫರ್ ಕಲೆಕ್ಟೆಡು 7 ಇದೆ. ಸೊ ನೋಡಿ, ಆಫರ್ ಕಲೆಕ್ಟ್ ಮಾಡ್ಕೊಂಡು ಸ್ಕ್ಯಾನ್ ಮಾಡಿ ಪೇ ಮಾಡಿದ್ರೆ ಇಲ್ಲಿ ಮಿನಿಮಮ್ 10 ರೂಪಾಯಿ ಪೇ ಮಾಡಿದ್ರೆ ನಮಗೆ ಕ್ಯಾಶ್ ಬ್ಯಾಕ್ 10 ರೂಪಾಯಿವರೆಗೂ ಬರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಜೊಮ್ಯಾಟೊ 500 ರೂಪಾಯಿ ಆರ್ಡರ್ ಕೊಟ್ಟರೆ 30 ರೂಪಾಯಿ ಕ್ಯಾಶ್ ಬ್ಯಾಕ್. ಸೊ ಈ ಥರ ಎಲ್ಲ Amazon recharge ಮಾಡಿದ್ರೆ 500 ರೂಪಾಯಿ ಮೇಲೆ 25 ರೂಪಾಯಿ ಕ್ಯಾಶ್ ಬ್ಯಾಕ್ ಬರುತ್ತೆ. ಇದೇ ಥರ ಪ್ರಾಡಕ್ಟು ಆರ್ಡ್ರ್ ಮಾಡಿದ್ರು ಕೂಡ ಕ್ಯಾಶ್ ಬ್ಯಾಕ್ ಬರ್ತಾ ಇರುತ್ತೆ. ಸೊ ಇಲ್ಲಿ ಕಾಣಿಸ್ತಾ ಇದೆ, ಅಲ್ಲಿ ನಿಮಗೆ ಲೈವ್ ಆಗಿ ನೀವೇ ನೋಡ್ತಾ ಇದ್ದೀರಾ, ಕಾಣಿಸ್ತಿದೆ ಅಲ್ವಾ? ನಂದು ಲೈವ್ ಆಗಿ ಎಷ್ಟು ಆಗಿದೆ ಅನ್ನೋದು ನಿಮ್ಗೆ ಗೊತ್ತಾಯಿತು. ಇಲ್ಲಿ ನೋಡಿ, ಈ ಮಂತಲ್ಲೇ ನನಗೆ ಜಾನ್ವರಿ ಮಂತಲ್ಲಿ ಆಗಿರುವಂಥದ್ದೇ 50 ಪ್ಲಸ್ 10 60ಆಯಿತು, 62, 64, 66 ರೂಪಾಯಿ ಕ್ಯಾಶ್ ಬ್ಯಾಕ್ ಬಂದಿದೆ ನನಗೆ. ಸೊ ಇಲ್ಲಿ ಒಳ್ಳೆ ಬೆನಿಫಿಟ್ ಇದೆ ಅಂತ ನಿಮಗೆ ಅರ್ಥ ಆಗಿರಬೇಕಲ್ವ. ಟೋಟಲ್ ನನಗೆ earning 356 rupees earning ಆಗಿದೆ. ಇಲ್ಲಿ ನೋಡಿ, ಸ್ಕ್ರ್ಯಾಚ್ ಕಾರ್ಡ್ ಕೂಡ ಬರ್ತಿರುತ್ತೆ, ಅದರಲ್ಲೂ ಅಮೌಂಟ್ಗಳು ಸಿಗ್ತಾ ಹೋಗುತ್ತೆ. ನೋಡಿ ಇಲ್ಲಿದೆ ನೋಡಿ, ಆ್ಯಡ್ money 500 ರೂಪಾಯಿ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿದ್ರೆ ಅಮೌಂಟ್ ಇಷ್ಟು ಅಂತ ಬರುತ್ತೆ. ಇದನ್ನು ನೀವು ಉಪಯೋಗ ಮಾಡಿಕೊಳ್ಳಿ ಅಂತ ಒಂದು ಮಾಹಿತಿ ಕೊಡಬೇಕು ಅಂತಲೇ ಈ ವಿಡಿಯೋ ಮಾಡಿರ್ತಕ್ಕಂಥದ್ದು. ಈ Amazon ಆ್ಯಪಲ್ಲೂ ಕೂಡ ನಾವು ಯೂಸ್ ಮಾಡ್ಕೋಬೋದು. Amazon ಆ್ಯಪ್ನಲ್ಲಿ ನಾವು ಅಕೌಂಟ್ ಕ್ರಿಯೇಟ್ ಮಾಡ್ಕೋಬೇಕು. ನೋಡು, Amazon pay UPI ಅಂತಿದೆ. ನಮ್ಮದು ಬ್ಯಾಲೆನ್ಸ್ ನೋಡಿ, 497 ರೂಪಾಯಿ ಬ್ಯಾಲೆನ್ಸ್ ಇದೆ. ಬೇಕು ಅಂದರೆ Amazon pay later ಅಂತ ಇದೆ. ಇದನ್ನು KYC complete ಮಾಡಿದ್ರೆ ಏನಾಗುತ್ತೆ ಅಂದರೆ 5,000 ರೂಪಾಯಿ ವಿತ್ ಇನ್ಸ್ಟ್ಯಾಂಟ್ ಅಮೌಂಟ್ ಕೊಡ್ತಾರೆ. ಈ ಕ್ರೆಡಿಟ್ ಕಾರ್ಡಲ್ಲಿ ಅಮೌಂಟ್ ಕೊಡ್ತಾರಲ್ವಾ, ಅದೇ ರೀತಿ ಸಾಲ ಇದರಲ್ಲೂ ಹಾಗೆ ಕೊಡ್ತಾರೆ. ಎಮರ್ಜೆನ್ಸಿ ಬೇಕು ಅಂದರೆ ನಾವು ಇದು ಲಾಗಿನ್ ಆಗಿ ನಾವು Amazon pay later KYC complete ಮಾಡಿಕೊಂಡ್ರೆ ನಮಗೂ ಒಂದಿಷ್ಟು ಅಂತ ಅಮೌಂಟ್ ಬರ್ತಿರುತ್ತೆ. ಈ ಅಮೌಂಟಿಂದನೂ ನಿಮ್ಮ ಎಮರ್ಜೆನ್ಸಿ ಪ್ರಾಬ್ಲಮ್ಸ್ಗಳನ್ನ ನೀವು ಲೂಪ್ಸ್ಗಳನ್ನ ಯೂಸ್ ಅದು ಕ್ಲಿಯರ್ ಮಾಡ್ಕೋಬೋದು ಫ್ರೆಂಡ್ಸ್. ಹಾಗೆ ಅಮೆಜಾನ್ನಲ್ಲಿ ಬೈ ಆರ್ಡರು ಅದು ನಿಮ್ಗೆ ಗೊತ್ತೇ ಇರೋದು. ಹಾಗೆ ಇದರಲ್ಲಿ ರೀಚಾರ್ಜ್ ಕೂಡ ಮಾಡ್ಕೋಬೋದು. ನೋಡಿ, ಸ್ಕ್ಯಾನ್ ಆ್ಯಂಡ್ ಪೇ ಮಾಡಿದ್ರೆ ಅಮೌಂಟು ಸೆಂಡ್ ಮಾಡೋದು, ಇವೆಲ್ಲ ಮಾಡೋದ್ರಿಂದ ನಮಗೆ ಒಳ್ಳೆ erning ಮಾಡ್ಕೋಬೋದು ಫ್ರೆಂಡ್ಸ್. ಈ ಅಮೆಜಾನಿಂದನೂ ಹೇಗೆ ಹಿಂದೆ ಫೋನ್ಪೇ, ಪೇಟಿಎಮ್, ಗೂಗಲ್ ಪೇನಲ್ಲಿ ಹೇಗೆ ಕ್ಯಾಶ್ ಬ್ಯಾಕ್ ಬರ್ತಿತ್ತು, ಆವಾಗ ಬರ್ತಿತ್ತು. ಬಟ್ ಇವಾಗ ಫೋನ್ಪೇನಲ್ಲಿ ಕ್ಯಾಶ್ ಬ್ಯಾಕ್ ಬರ್ತಿಲ್ಲ, ಅಮೆಜಾನ್ನಲ್ಲೂ ಬರ್ತಿದೆ. ಈ ಗೂಗಲ್ ಪೇನಲ್ಲಿ ಬರ್ತಿತ್ತು, ಅದು ಬರ್ತಾಯಿಲ್ಲ. ಫೋನ್ಪೇ ನಿಂತೋಗಿದೆ ಆಲ್ಮೋಸ್ಟು. ಅದರಲ್ಲಿ ಜಸ್ಟ್ ಟ್ರಾನ್ಸಾಕ್ಷನ್ ಅಷ್ಟೇ ನಡೀತಿದೆ. ಮತ್ತು ಪೇಟಿಎಮ್ನಲ್ಲಿ ಒಳ್ಳೆ ಕ್ಯಾಶ್ ಬ್ಯಾಕ್ erning ಮಾಡ್ಕೊತಿದ್ವಿ. ಸೊ ಇವಾಗ ಅದರಲ್ಲೂ ಸರಿಯಾಗಿ ಬರ್ತಿಲ್ಲ. ಈಗ ಅಮೆಜಾನ್ನಲ್ಲಿ ಒಳ್ಳೆ ಅಮೌಂಟ್ನ ನಾವು ಅರ್ನ್ ಮಾಡ್ಬೋದು. ಸೊ ಈ ಅಮೆಜಾನ್ ಯೂಸ್ ಮಾಡಿ ಇದರಿಂದನೂ ಒಳ್ಳೆ ಕ್ಯಾಶ್ ಬ್ಯಾಕ್ನ ನೀವು erning ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಗಿಫ್ಟ್ ಕಾರ್ಡ್ ಕೂಡ ಇಲ್ಲಿ 16 ರೂಪಾಯಿ ಇದೆ. ನಾವೇನು ಗಿಫ್ಟು ಏನು ಟ್ರಾನ್ಸಾಕ್ಷನ್ ಮಾಡ್ತೀವೋ ಅದರಲ್ಲಿ ನಮಗೆ ಗಿಫ್ಟ್ ಅಂತ ಕೆಲವಿಷ್ಟು ಅಮೌಂಟು ಆ್ಯಡ್ ಆಗುತ್ತೆ. ನೋಡಿ, ಇಲ್ಲೆಲ್ಲ ಅನ್ಲಾಕ್ ಆಗಿದೆ, ರಿಡೀಮ್ ಆಗಿದೆ. ನಾವು ಇದನ್ನೆಲ್ಲ ಉಪಯೋಗ ಮಾಡಿಕೊಂಡ್ರೆ ನೋಡಿ, ಗೆಟ್ 50 ರುಪೀಸ್ ಕ್ಯಾಶ್ ಬ್ಯಾಕ್ ಅಂತಿದೆ. ಬ್ಯಾಲೆನ್ಸ್ನ 1000 ರೂಪಾಯಿ ಆ್ಯಡ್ ಮಾಡಿಕೊಂಡ್ರೆ ನಮಗೆ ಅಮೌಂಟ್ ಬರುತ್ತೆ. Use Amazon Pay balance redeem. So redeem ನಾವು ಏನಾದರೂ ಯೂಸ್ ತಗೊಳ್ಳೋದ್ರಿಂದ ಕೂಡ ನಮಗೆ ಅಮೌಂಟು ಬರ್ತಾ ಹೋಗುತ್ತೆ ಫ್ರೆಂಡ್ಸ್.
ಫಸ್ಟು ಅಮೆಝಾನ್ ಯೂಸ್ ಮಾಡೋರು ಫಸ್ಟು ನೀವು ಅಕೌಂಟ್ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲಿ KYC ಇದೆ. ಮೊದಲು ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ಆಮೇಲೆ ನೀವು ಇನ್ನೇನಿದೆಯೋ ಅರ್ನಿಂಗ್ಸು, ಸೊ ಅರ್ನಿಂಗ್ಸ್ ಮೇಲೆ ನೀವು ಮೂವ್ ಆಗ್ಬೋದು. ಇಲ್ಲಿ ನೋಡಿ, ಇದ್ರ ಜೊತೆಗೆ ರೆಫರ್ ಆ್ಯಂಡ್ erning ಕೂಡ ಇದೆ. ನೀವು ಯಾರಿಗೆ ಬೇಕು ಅವ್ರಿಗೆ ರೆಫರ್ ಕೂಡ ಮಾಡ್ಬೋದು. ಅದರಿಂದಲೂ ಕೂಡ ನೋಡಿ, get 25 every friend required ಅಂತಿದೆ. ಒಬ್ಬ ವ್ಯಕ್ತಿಗೂ ರೆಫರ್ ಮಾಡಿದ್ರೆ ಅವರು ಲಾಗಿನ್ ಆದರೂ ಕೂಡ ಅವ್ರಿಗೆ 25, ನಿಮಗೆ 25 ರೂಪಾಯಿ ಬರೋದಂತೂ ನಿಜ ಫ್ರೆಂಡ್ಸ್. ಲಾಗಿನ್ ಆಗೋ ಪ್ರಕ್ರಿಯೆ ನಿಮ್ಗೆ ಗೊತ್ತಿರ್ಬೋದು. ಇಲ್ಲಿ ಕೆಳಗಡೆ ಅಕೌಂಟ್ ಅಂತಿರುತ್ತೆ, ಇಲ್ಲಿ ಹೋಗಿ ಲಾಗಿನ್ನಲ್ಲಿ ಲಾಗಿನ್ ಮಾಡ್ಕೋಬೋದು. Amazon UPI ID ಕೂಡ ನೀವು ಕ್ರಿಯೇಟ್ ಮಾಡ್ಕೋಬೋದು. ಇಲ್ಲಿ ಅಮೆಜಾನಲ್ಲೂ ಕೂಡ ನೀವೇನೇನು ಬೇಕು ಅದನ್ನು ಆರ್ಡರ್ ಮಾಡ್ಕೊಳ್ಳೋದು ಕೂಡ ಮಾಡ್ಬೋದು. ಇಲ್ಲಿ KYC ಅಂತಿದೆ, KYC ಕೂಡ ಕಂಪ್ಲೀಟ್ ಮಾಡ್ಕೋಬೋದು ಫ್ರೆಂಡ್ಸ್. ಆ KYC complete ಮಾಡ್ಕೊಳ್ಳೋದ್ರಿಂದ ಹೇಗೆ ಫೋನ್ಪೇ ಈ ಯಾವುದರಲ್ಲಿ ಫೋನ್ಪೇನಲ್ಲಿ ಸೊ ಒಂದು ಓನಾಗಿ ದುಡ್ಡು ಡೆಪಾಸಿಟು ಸ್ಕೀಮ್ ಒಂದು ಆಪ್ಷನ್ ಇತ್ತು, ಈಗ ಅದು ತೆಗೆದುಬಿಟ್ಟಿದ್ದಾರೆ. ಅದೇ ರೀತಿ ಅಮೆಜಾನ್ನಲ್ಲೂ ಕೂಡ ನೀವು ಮಾಡ್ಕೋಬೋದು ಫ್ರೆಂಡ್ಸ್. ಅದರಲ್ಲೂ ಡೆಪಾಸಿಟ್ ಮಾಡ್ಕೋಬೋದು. ಇದಕ್ಕಿಷ್ಟು ಅಂತ ಅಮೌಂಟನ್ನು ನೀವು ಇಂಟ್ರೆಸ್ಟ್ ಕೂಡ ಪಡಿಬೋದಾಗಿರುತ್ತೆ. ಸೊ ಈ ಮಾಹಿತಿ ಇಷ್ಟ ಆಗಿದರೆ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಾನು ಆಲ್ಮೋಸ್ಟು ಇದರಲ್ಲಿ ನಾವು ಏನು ಮಾಡ್ಕೋತೀವಿ ನೋಡಿ, ಅಕೌಂಟ್ ಇಲ್ಲಿದೆ, ನಾನು ಲಾಗಿನ್ ಆಗಿದ್ದೀನಿ ಫ್ರೆಂಡ್ಸ್ ಆಲ್ರೆಡಿ. ನೋಡಿ, ಆಲ್ರೆಡಿ ನಾನು ಲಾಗಿನ್ ಆಗಿದ್ದೀನಿ ಪ್ರಸನ್ನ ಅಂತ. ಸೊ ನೀವು ಲಾಗಿನ್ ಮಾಡ್ಕೊಳ್ಳೋದು ಅಮೆಜಾನಲ್ಲೇ ಓಪನ್ ಮಾಡಿದ ತಕ್ಷಣ ಅಮೆಜಾನಲ್ಲೇ ಫೋನ್ ನಂಬರ್ ಕೇಳುತ್ತೆ. ಆಮೇಲೆ ಜಿಮೇಲ್ ID password OTP ಬರುತ್ತೆ. OTPನ ಹಾಕ್ಕೊಂಡು ಮುಂದಕ್ಕೆ ಲಾಗಿನ್ ಮಾಡ್ಕೊಂಡು ಪಾಸ್ವರ್ಡ್ಸ್ ಬೇಕಾದ್ರೆ ಸೆಟ್ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದರಿಂದ ಬರ್ತಕ್ಕಂಥ ಒಳ್ಳೆ ಕ್ಯಾಶ್ ಬ್ಯಾಕ್ನ ಉಪಯೋಗ ಮಾಡಿಕೊಂಡು ಅದ್ರ ಬೆನಿಫಿಟ್ನ ನೀವು ಪಡ್ಕೊಳ್ಳಿ ಅಂತ ಹೇಳ್ತೀನಿ. ನೋಡಿ, ಮತ್ತೊಮ್ಮೆ ತೋರಿಸ್ಬಿಡ್ತೀನಿ ಫ್ರೆಂಡ್ಸ್. ನನ್ನ Cash Back erning ನೋಡ್ಕೊಂಡಿದ್ದೀರಾ, ಆಫರು, ಸೊ ಇವೆಲ್ಲ ಇದ್ದಾವೆ. ಇವು ಕೂಪನ್ಸು ನಾನು ಯೂಸ್ ಮಾಡಿಕೊಂಡ್ರೆ ನನಗೆ ಉಪಯೋಗ ಆಗುತ್ತೆ. ಇಲ್ಲಿ ಸ್ಕ್ರ್ಯಾಚ್ ಕಾರ್ಡ್ಗಳು ನಾನು ಉಪಯೋಗ ಮಾಡ್ಕೊಂಡಿದ್ದೀನಿ ನೋಡಿ. ಇಲ್ಲೊಂದಿದೆ, send money, bill payment. So ಈ ಥರ ಎಲ್ಲ ಇದೆ. ಉಪಯೋಗ ಮಾಡಿಕೊಂಡು ಅದ್ರ ಜೊತೆ ಅಮೆಜಾನ್ ಪೇ ಲೇಟರ್ನು KYC complete ಮಾಡಿಕೊಂಡು, ವಿಡಿಯೋ KYC ಇರುತ್ತೆ. ನೀವು ಇಂಗ್ಲೀಷು ಹಿಂದಿ ಇರ್ಬೋದು, ಕನ್ನಡ ಸಿಕ್ಕಿದರೆ ಮಾತಾಡಿ, ಇಲ್ಲಾಂದರೆ ಇಂಗ್ಲೀಷಲ್ಲಿ ಮಾತಾಡಿ. ನೀವು ವಿಡಿಯೋ KYC complete ಮಾಡ್ಕೊ. ಅದಕ್ಕೆ ಆಧಾರ್ ಕಾರ್ಡು ಮತ್ತು ಪ್ಯಾನ್ ಕಾರ್ಡ್ ಬೇಕಾಗುತ್ತೆ. ಅದು ಮುಂದೆ ಹಿಡ್ಕೊಂಡು ವಿಡಿಯೋ KYC complete ಮಾಡ್ಕೊಳ್ಳಿ. ಆಮೇಲಿಂದ ಅಮೆಜಾನ್ ಪೇ ಲೇಟರ್ ಉಪಯೋಗ ಮಾಡ್ಕೋಬೋದು. ಅದ್ರ ಜೊತೆ ಡೆಪಾಸಿಟ್ ಸ್ಕೀಮ್ ಇರುತ್ತೆ, ಅದನ್ನು ಮಾಡ್ಕೋಬೋದು ಫ್ರೆಂಡ್ಸ್. Thank you, ಧನ್ಯವಾದಗಳು.